Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಮೊದಲ ಐದು ಹಂತಗಳ ಮತದಾನ ಮುಗ್ದಾಯ್ತು. ಇನ್ನು ಎರಡು ಹಂತಗಳ ಮತದಾನ ಬಾಕಿ ಇದೆ. ಸೋಲು ಗೆಲುವಿನ ಲೆಕ್ಕಾಚಾರ ಸ್ಟಾರ್ಟ್ ಆಗಿದೆ. ಈ ಮಧ್ಯೆ ಚುನಾವಣಾ ತಂತ್ರಜ್ಞ Prashant Kishor ಫಲಿತಾಂಶದ ಕುರಿತು ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಹೋಲಿಸಿದ್ರೆ ಈ ಬಾರಿ BJP ಹೆಚ್ಚುವರಿ ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದಂತಹ ಅವರು BJP ಸ್ಪಷ್ಟ ಬಹುಮತವನ್ನ ಹೊಂದುತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಚುನಾವಣೆಯಲ್ಲಿ BJP ಅತ್ಯಂತ ಒಳ್ಳೆಯ ಪ್ರದರ್ಶನವನ್ನ ಕೊಡುತ್ತೆ, ಜೊತೆಗೆ ಸೀಟುಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳುತ್ತೆ. ಅದರಲ್ಲೂ ಕೂಡ ದೇಶದ ಉತ್ತರ ಮತ್ತು ಪಶ್ಚಿಮ ಭಾಗಗಳಲ್ಲಿ BJP ತುಂಬಾ ಶಕ್ತಿಶಾಲಿಯಾಗುತ್ತೆ. ಅಲ್ಲದೆ ಪೂರ್ವ ಮತ್ತು ದಕ್ಷಿಣ ಭಾಗದಲ್ಲಿ ಕೂಡ ಈ ಬಾರಿ ಸೀಟ್ ಹೆಚ್ಚು ಆಗುವಂತಹ ನಿರೀಕ್ಷೆ ಇದೆ ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸ್ನೇಹಿತರೆ, ಅನೇಕ ಜನರು ರಿಸಲ್ಟ್ ಕುರಿತಾಗಿ ವಿವಿಧ ರೀತಿಯಲ್ಲಿ ಪ್ರಿಡಿಕ್ಷನ್ಸ್ ಮಾಡ್ತಾರೆ. ಈ ಬಾರಿ ಯಾವ ರೀತಿಯ ಪ್ರಿಡಿಕ್ಷನ್ ಬಂದಿತ್ತು ಅಂದ್ರೆ BJP ಗೆ BJP ಗೆ ಈ ಬಾರಿ ಬಹುಮತ ಪಡೆಯುವಂತಹ ಸಾಧ್ಯತೆ ಇಲ್ಲ ಮತ್ತು ಮೊದಲ ಕೆಲವು ಹಂತಗಳ ಮತದಾನ ಆಡಳಿತದ ಪಕ್ಷದ ಪರವಾಗಿಲ್ಲ ಅಂತ ಅನೇಕ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯವನ್ನ ಪಟ್ಟಿದ್ರು. ಅನೇಕರು ಇದನ್ನೇ ಊಹಿಸಿ ವರದಿಗಳನ್ನು ಕೂಡ ಮಾಡಿದ್ರು. ಆದ್ರೆ ಇದರ ಮಧ್ಯೆ Prashant Kishor ಈ ರೀತಿಯಾದ ಹೇಳಿಕೆಯನ್ನ ಕೊಟ್ಟಿರೋದು ಒಂದ್ ರೀತಿಯಲ್ಲಿ BJP ಗೆ ಸ್ವಲ್ಪ ಉಸ್ಸಪ್ಪ ಅಂತ ಹೇಳ್ಬಹುದು. ಅಂದ್ರೆ ಸ್ವಲ್ಪ ಮಟ್ಟಿಗೆ ಸಮಾಧಾನವನ್ನ ತಂದಿದೆ. ಆದ್ರೆ Prashant Kishor ಅವರು ಕೇವಲ ಏನ್ ಹೇಳುತ್ತೆ, ಮೆಜಾರಿಟಿ ಬರುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ ಬಿಟ್ರೆ ರಾಜ್ಯವಾರು ಫಲಿತಾಂಶ ಯಾವ ರೀತಿ ಬರುತ್ತೆ ಅನ್ನೋದನ್ನ ಊಹಿಸಕ್ಕೆ ಅವರು ನಿರಾಕರಿಸಿದ್ದಾರೆ. ಇನ್ನು ಮೋದಿ ವಿಪಕ್ಷಗಳಿಂದ ಸವಾಲನ್ನ ಎದುರಿಸದೇ ಇರಬಹುದು, ಆದ್ರೆ ದೇಶದ ಜನರ ಆಕ್ರೋಶವನ್ನ ಖಂಡಿತವಾಗಿಯೂ ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ಶಾಕಿಂಗ್ ಸುದ್ದಿ ಕೊಟ್ಟಿರೋದು ಅಂದ್ರೆ Prashant Kishor ಅವರು ಏನ್ ಹೇಳಿದಾರೆ ಅಂತಂದ್ರೆ ಮೋದಿ ಬ್ರ್ಯಾಂಡ್ ಕುಸಿತವಾಗ್ತಾ ಇದೆ. ಹೌದು, BJP ಯ ಬಗ್ಗೆ ಈಗ್ಲೂ ಕೂಡ ಜನರಲ್ಲಿ ಸಕಾರಾತ್ಮಕ ಭಾವನೆ ಇದೆ ಅಂತ ಹೇಳಿರುವಂತಹ Prashant Kishor ಮೋದಿ ಬ್ರ್ಯಾಂಡ್ ಮಾತ್ರ ಕುಸಿತಾ ಇದೆ, ಪ್ರಧಾನಿಯ ಪ್ರಭಾವ ಕ್ಷೀಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇತ ವಿರೋಧ ಪಕ್ಷಗಳ ಕಾರ್ಯವೈಖರಿಯನ್ನ ಅವರು ಟೀಕಿಸಿದ್ದಾರೆ. BJP ವಿರುದ್ಧ ಪ್ರಯೋಗಿಸಬಹುದಾದ ಅನೇಕ ಅಸ್ತ್ರಗಳನ್ನ ಅಂದ್ರೆ ಅವಕಾಶಗಳನ್ನ ಇಂಡಿಯಾ ಮೈತ್ರಿಕೂಟ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. Congress ರಾಜ್ಯ ವಿಧಾನಸಭಾ ಚುನಾವಣೆಗಳ ಮೇಲೆ ಗಮನವನ್ನ ಕೇಂದ್ರೀಕರಿಸಿದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಮತ್ತು ಡಿಸೆಂಬರ್ ನಡುವಿನ ನಿರ್ಣಾಯಕ ತಿಂಗಳುಗಳು ಹಾಳಾಗಿ ಹೋಗಿದೆ. ಇದು ಇಂಡಿಯಾ ಬಣದ ಮೇಲೆ ಒಂದ್ ರೀತಿಯಲ್ಲಿ ಕೆಟ್ಟದಾದ ಪರಿಣಾಮವನ್ನ ಬೀರಿದೆ ಅಂತ ಅವರು ಒತ್ತಿ ಹೇಳಿದ್ದಾರೆ. ಡಿಸೆಂಬರ್ನಲ್ಲಿ ಮೂರು ರಾಜ್ಯಗಳಲ್ಲಿನ BJP ಯ ಗೆಲುವು ಮತ್ತು ಜನವರಿಯಲ್ಲಿ ನಡೆದ ಅಯೋಧ್ಯೆ ರಾಮಮಂದಿರದ ಉದ್ಘಾಟನೆ ಕಮಲ ಪಡೆಯ ಗೆಲುವಿಗೆ ಮತ್ತಷ್ಟು ಶಕ್ತಿಯನ್ನ ನೀಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಮೋದಿ ಬ್ರ್ಯಾಂಡ್ ಈಗ ಅದು ದುರ್ಬಲವಾಗಿದೆ. ಈಗ ಬೇರೆ ಯಾರಿಗೆ ಮತವನ್ನ ಹಾಕೋದು ಎಂಬ ಯೋಚನೆಯಲ್ಲಿ ಜನರಿದ್ದಾರೆ. ಅವರಿಗೆ ಬ್ರ್ಯಾಂಡ್ ಮೋದಿ ದುರ್ಬಲವಾಗಿ ಕಾಣ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ಬೆಂಬಲಿಗ ಮತದಾರರಲ್ಲಿ ಭಾರಿ ಉತ್ಸಾಹ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ಅಭಿವೃದ್ಧಿ ಮಾಡಲು BJP ಗೆ ಇನ್ನೊಂದು ಅವಧಿ ಸಿಗ್ಬೇಕು ಎಂಬ ಭಾವನೆ. ಮೋದಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಅಥವಾ ಮೋದಿ ಪ್ರಧಾನಿ ಆಗ್ಬಿಟ್ರೆ ದೇಶ ಉದ್ಧಾರ ಆಗ್ಬಿಡುತ್ತೆ ಅನ್ನುವಂತಹ ಭಾವನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೊಡ್ಡ ಸಂಖ್ಯೆ ಜನರಲ್ಲಿ ಇತ್ತು. ಅಂದ್ರೆ ಒಂದು ದೊಡ್ಡ ಗ್ರೂಪಿಗೆ ಈ ರೀತಿಯಾದಂತಹ ಅಭಿಪ್ರಾಯ ಇತ್ತು. ಆದ್ರೆ ಈಗ ಹಾಗಿಲ್ಲ, ಬೇರೆ ಯಾರೂ ಇಲ್ಲ, ಏನ್ ಮಾಡೋದು, ಇವರಿಗೆ ಮತ್ತೆ ಓಟ್ ಹಾಕ್ಬೇಕಾ ಅನ್ನುವಂತಹ ಭಾವನೆ ಬಂದಿದೆ. ಜನರ ಉತ್ಸಾಹ ಸಂಪೂರ್ಣ ಇಳಿದು ಹೋಗಿದೆ ಅಂತ ಹೇಳಿದ್ದಾರೆ. ಇದು Prashant Kishor ಅವರು ಹೇಳ್ತಾ ಇರೋದು. ತುಂಬಾ ಜನರಿಗೆ ಅಂದ್ರೆ ಇವಾಗ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಒಂದು ಸುದ್ದಿ ಆಗಿರಬಹುದು, ರೀಲ್ಸ್ ಆಗಿರಬಹುದು, ಜನರ ಅಭಿಪ್ರಾಯವನ್ನ ನೋಡ್ತಾ ಹೋದ್ರೆ ಎಲ್ರಿಗೂ ಕೂಡ ಒಂದು ಮೋದಿ ಅಲೆ, ಅಂದ್ರೆ ಮೋದಿ ಪರವಾದ ಅಲೆಯೇ ಇದೆ. ಕೆಲವರು ಮೋದಿ ಇಷ್ಟ ಇಲ್ಲ ಅಂತ ಅಂದ್ರೂ ಕೂಡ ಏನ್ ಹೇಳ್ತಾರೆ, ಇಂಡಿಯಾ ಒಕ್ಕೂಟಕ್ಕೆ ನಮ್ಗೆ ಹಾಕಕ್ ಅನ್ ಇಷ್ಟ ಇಲ್ಲ, ಹಾಗಾಗಿ ನಮ್ಗೆ BJP ಗೆ ಹಾಕ್ತೀವಿ, ಮೋದಿಗೆ ಹಾಕ್ತೀವಿ. ಅಂದ್ರೆ Prashant Kishor ಅವರಿಗೆ ಏನ್ ಹೇಳಿದಾರಲ್ಲ, ಬೇರೆ ಯಾರಿಗೂ ಓಟ್ ಹಾಕಕ್ಕಾಗಲ್ಲ, ಇವರಿಗೆ ಓಟ್ ಹಾಕ್ಬೇಕು, ಆ ರೀತಿಯಾದಂತಹ ಮನೋಭಾವನೆ ಕೂಡ ಇದೆ. ಆದ್ರೆ ಇದು ಎಷ್ಟು ಸತ್ಯ ಆಗುತ್ತೆ, ಎಷ್ಟು ಸುಳ್ಳಾಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗೋದು ಯಾವಾಗ ಹೇಳಿ? ಜೂನ್ ನಾಲ್ಕಕ್ಕೆ. ಇನ್ನು BJP ಎಷ್ಟು ಸ್ಥಾನವನ್ನ ಗೆಲ್ಬಹುದು? BJP ಮುನ್ನೂರ ಎಪ್ಪತ್ತು ಸೀಟ್ಗಳನ್ನ ಗೆಲ್ತದೆ ಎಂಬುದಕ್ಕೆ Prashant Kishor ಮತ್ತಷ್ಟು ಪುಷ್ಟಿ ಕೊಟ್ಟಿದ್ದಾರೆ. ಇದು ಚುನಾವಣೆಯ ಚರ್ಚೆಯನ್ನೇ ಬದಲಿಸಿದೆ ಅಂತ ಅಂದಿದ್ದಾರೆ. ಒಂದು ಕಂಪನಿಯಿಂದ ನಿರೀಕ್ಷೆಗಳು ತುಂಬಾ ಹೆಚ್ಚಾದಾಗ ಮತ್ತು ಉತ್ತಮ ಪ್ರದರ್ಶನ ನೀಡಿದ್ರು ಕೂಡ ಅವರು ಅದನ್ನ ಪೂರೈಸದೇ ಇದ್ದಾಗ ಅದರ ಪರಿಣಾಮ ಷೇರು ಮಾರುಕಟ್ಟೆ ಮೇಲೆ ಬೀಳುತ್ತೆ. ಹಾಗೆಯೇ BJP ಮುನ್ನೂರ ಎಪ್ಪತ್ತಕ್ಕಿಂತ ಕಡಿಮೆ ಸ್ಥಾನಗಳನ್ನ ಪಡೆದ್ರೆ ಅದು ಚರ್ಚೆಗೆ ವಿಷಯ ಆಗುತ್ತೆ. ಮತ್ತೆ ಇದರ ಪರಿಣಾಮ ಏನಿದೆಯಲ್ವಾ, ಅದು ಮಾರುಕಟ್ಟೆಯಲ್ಲಿ ಕೂಡ ನಾವು ಕಾಣಬಹುದಾಗಿದೆ. ಅಂದ್ರೆ ಶೇರ್ ಮಾರುಕಟ್ಟೆಯಲ್ಲಿ ನಾವು ಅದನ್ನ ಕಾಣಬಹುದು. ಇನ್ನು ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಮುನ್ನೂರ ಎಪ್ಪತ್ತು ಮತ್ತು ನಾನೂರು ಸ್ಥಾನಗಳನ್ನ ಮೀರಿದ ಚರ್ಚೆ ಕೂಡ ನಡೀತಾ ಇದೆ. ಇದು BJP ಯ ತಂತ್ರ ಅಥವಾ ಪ್ರತಿಪಕ್ಷಗಳ ದೌರ್ಬಲ್ಯ ಅಂತ ಪರಿಗಣಿಸಲಾಗಿದೆ. ಆದ್ರೆ BJP ತನ್ನ ಗುರಿಯನ್ನ ಇನ್ನೂರ ಎಪ್ಪತ್ತೆರಡರಿಂದ ಮುನ್ನೂರ ಎಪ್ಪತ್ತಕ್ಕೆ ಶಿಫ್ಟ್ ಆಗಿದೆ. ಇದರಿಂದ BJP ಗೆ ಲಾಭವಾಗಿದೆ. ಈಗ ಯಾರು ಕೂಡ ಮೋದಿ ಸೋಲ್ತಾರೆ ಅಂತ ಹೇಳ್ತಾ ಇಲ್ಲ. ಮುನ್ನೂರ ಎಪ್ಪತ್ತು ಸೀಟು ಬರ್ತದೋ ಇಲ್ವೋ ಅಂತ ಎಲ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ಮೋದಿ ವಿನ್ ಆಗ್ತಾರೆ ಅಂತ ಗೊತ್ತು, ಆದ್ರೆ ಮೋದಿಗೆ ಮುನ್ನೂರ ಎಪ್ಪತ್ತು ಸೀಟ್ ಬರುತ್ತಾ, ಮುನ್ನೂರ ಎಪ್ಪತ್ತಿಗಿಂತ ಕಡಿಮೆ ಸೀಟ್ ಬರುತ್ತಾ ಅಂದ್ರೆ ಈ ಬಾರಿ ಅಂದ್ರೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಏನ್ ಹೇಳ್ತಾ ಇದ್ದಾರಲ್ವಾ, ಆ ಚಾರ್ ಸೌವನ್ನ ರೀಚ್ ಆಗ್ತಾರಾ ಮೋದಿ ಅನ್ನುವಂಥದ್ದೇ ಪ್ರಶ್ನೆ. ಬಿಟ್ರೆ ಮೋದಿ ಸೋಲ್ತಾರಾ ಅಥವಾ ಗೆಲ್ತಾರಾ ಅನ್ನುವಂತಹ ಪ್ರಶ್ನೆ ಇಲ್ಲ. ಎಲ್ರಿಗೂ ಕೂಡ ಮೋದಿ ಗೆಲ್ತಾರೆ ಅನ್ನುವಂತಹ ಒಂದು ಆತ್ಮವಿಶ್ವಾಸ ಹುಟ್ಟಿಕೊಳ್ತಾ ಇದೆ ಅಂತ Prashant Kishor ಅವರು ಹೇಳಿದ್ದಾರೆ. ಇನ್ನು ಇಷ್ಟೇ ಅಲ್ಲದೆ Rahul Gandhi ಗೆ Prashant Kishor ಅವರು ಸಲಹೆಯನ್ನ ಕೊಟ್ಟಿದ್ದಾರೆ. ಏನ್ ಗೊತ್ತಾ, Congress ನಾಯಕ Rahul Gandhi ಗೆ ಸಲಹೆ ನೀಡಿದಂತಹ Prashant Kishor, ಚುನಾವಣಾ ಫಲಿತಾಂಶಗಳು Congress ಪರವಾಗಿ ಇಲ್ಲದೇ ಇದ್ರೆ ಐದು ವರ್ಷಗಳ ವಿರಾಮವನ್ನ ತೆಗೆದುಕೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಐದು ವರ್ಷ ರೆಸ್ಟ್ ಮಾಡಿ, ಇನ್ನು ಐದು ವರ್ಷ ಮೋದಿ ಏನ್ ಕೆಲಸ ಮಾಡ್ತಾರಲ್ವ, ಮೋದಿ ಆಡಳಿತ ನಡೆಸ್ತಾರಲ್ವಾ, ಅಲ್ಲಿ ತನಕ ನೀವು ರೆಸ್ಟ್ ಮಾಡಿ, ಸುಮ್ನೆ ಮಾತಾಡ್ತಾನೆ ಇರ್ಬೇಡಿ ಅಂತ ಹೇಳಿದ್ದಾರೆ. ಇನ್ನು ಮೂರನೇ ಅವಧಿಯಲ್ಲಿ BJP ಗೆ ಅನೇಕ ಕಠಿಣ ಸವಾಲು ಎದುರಾಗುತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ. ಭೂ ಮಸೂದೆ ವಿರೋಧಿ ಪ್ರತಿಭಟನೆ, ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎಎ ವಿರೋಧಿಸಿ ನಡೆದಂತಹ ಪ್ರತಿಭಟನೆ ಮತ್ತು ರೈತರ ಹೋರಾಟವನ್ನ ಉಲ್ಲೇಖಿಸಿ ಅವರು ಸವಾಲುಗಳ ಬಗ್ಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಎಲ್ಲ ಸವಾಲುಗಳಿಂದ ಮೋದಿ ದುರ್ಬಲ ಪ್ರಧಾನಿ ಅಂತ ಅನಿಸಿಕೊಳ್ತಾರೆ ಅಂತಲೂ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಆದ್ರೆ ದುರ್ಬಲ ಪ್ರಧಾನಿ ಅಂತ ಆಗ್ತಾರಾ ಅಥವಾ ಈ ಬಾರಿ ಕೂಡ ಏನಂತ ಹೇಳಿದ್ರೆ ಈಗ್ಲೇ ಹೇಳ್ತಾ ಇದ್ದಾರೆ, ಮೋದಿ ಏನಾದ್ರೂ ಮೋದಿಗೆ ನಾನೂರು ಸೀಟ್ ಏನಾದ್ರೂ ಕೊಟ್ರೆ ನೀವು, ಫುಲ್ ಮೆಜಾರಿಟಿ ಏನಾದ್ರೂ ಕೊಟ್ರೆ ನೀವು ಆರೇ ತಿಂಗಳಲ್ಲಿ ಪಿ ಒ ಕೆ ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ನಾವು ಭಾರತಕ್ಕೆ ಸೇರಿಸಿಕೊಳ್ತೀವಿ ಅಂತ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನಾದ್ರೂ ಅಂದ್ರೆ Prashant Kishor ಅವರು ಊಹಿಸಿದಂತೆ ಕೆಲವೊಂದು ಏನ್ ಹೇಳ್ತಾರೆ, ಈಗ ಸಿ ಎ ಆಗಿರಬಹುದು, ಎನ್ ಆರ್ ಸಿ ಆಗಿರಬಹುದು, ಅಥವಾ ಬೇರೆ ಬೇರೆ ಭೂ ಮಸೂದೆ ಕಾಯ್ದೆ, ಇದೆಲ್ಲವೂ ಮೋದಿಗೆ ಅಹ್ ಏನ್ ಹೇಳ್ತಾರೆ ಸಮಸ್ಯೆಯಾಗಿ ಪರಿಣಮಿಸುತ್ತಾ ಅಥವಾ ಮೋದಿನ ದುರ್ಬಲ ಮಾಡುತ್ತೋ, ಅಥವಾ ಪಿ ಒ ಕೆನ ನಾನೂರು ಸೀಟ್ ಕೊಟ್ಟು ಪಿ ಒ ಕೆನ ನಮ್ಮ ಭಾರತಕ್ಕೆ ಸೇರಿಸಿದಾಗ ಅಥವಾ ಸೇರಿಸಿದ್ರೆ ಪ್ರಧಾನಿ ಮೋದಿಯನ್ನ ಮತ್ತೊಮ್ಮೆ ಬಲಿಷ್ಠ ನಾಯಕನನ್ನಾಗಿ ಕಾಣಿಸುವಂತಹ ಎಲ್ಲಾ ಲಕ್ಷಣ ಕೂಡ ಕಾಣಿಸ್ತಾ ಇದೆ. ಆದ್ರೆ ಏನಾಗುತ್ತೆ, ಮೋದಿ ವಿನ್ ಆಗ್ತಾರಾ ಇಲ್ವಾ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವರದಿ ನಿಮ್ಗೆ ಹೇಗೆ ಅನಿಸ್ತು, Prashant Kishor ಅವರ ಈ ಒಂದು ಊಹೆ ನಿಮ್ಗೆ ಎಷ್ಟು ಸರಿ ಅನಿಸ್ತಾ ಇದೆ ಅನ್ನೋದನ್ನ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.